ತಾಲೂಕಿನ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಹಳ್ಳಿ ಬಿ ಗ್ರಾಮದಲ್ಲಿ ಚರಂಡಿ ಸ್ವಚ್ಛಗೊಳಿಸದಿರುವುದು, ಬೀದಿ ದೀಪಗಳ ಅಸಮರ್ಪಕ ನಿರ್ವಹಣೆ ಸೇರಿದಂತೆ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಲವು ವರ್ಷಗಳಿಂದ ಚರಂಡಿಯನ್ನು ಶುಚಿಗೊಳಿಸದೇ ಇರುವುದರಿಂದ ಚರಂಡಿಯ ನಿಂತ ನೀರಿನಿಂದ ಉತ್ಪತ್ತಿಯಾಗುವ ಸೊಳ್ಳೆಗಳಿಂದ ನಾನಾ ಕಾಯಿಲೆಗಳು ಬಂದಿವೆ. ಜೊತೆಗೆ ಚರಂಡಿಯ ದುರ್ವಾಸನೆಯಿಂದ ಮನೆಯಲ್ಲಿ ವಾಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಈ ಸಂಬಂಧ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಎಷ್ಟೇ ಬಾರಿ ತಿಳಿಸಿದ್ದರೂ ಸ್ಪಂದಿಸುತ್ತಿಲ್ಲ ಎಂದು ಪತ್ರಿಕೆ ಜೊತೆಗೆ ಅಳಲು ತೋಡಿಕೊಂಡಿದ್ದಾರೆ. ಕಳೆದ ವಾರ ಸುರಿದ ಮಳೆಗೆ ಚರಂಡಿಯ ನೀರು ಮನೆಗಳಿಗೆ ನುಗ್ಗಿ ಅಪಾಯ ತಂದಿಟ್ಟಿದೆ. ಆ ದಿನವೇ ಪಿಡಿಒ ಹಾಗೂ ಸದಸ್ಯರಿಗೆ ತಿಳಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಮಳೆಗಾಲವಾದ್ದರಿಂದ ಚರಂಡಿಯಲ್ಲಿ ನಿಲ್ಲುವ ನೀರಿನಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ಡೆಂಗ್ಯೂ ಸೇರಿದಂತೆ ಸಾಂಕ್ರಾಮಿಕ ಕಾಯಿಲೆಗಳು ಹರಡುವ ಭೀತಿ ಇರುವುದರಿಂದ ಜನತೆ ಆತಂಕದಲ್ಲಿಯೇ ದಿನ ದೂಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಗ್ರಾಮಸ್ಥರು ಆಡಳಿತ ವರ್ಗಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಗ್ರಾಮದವರು ನಾವು ಈ ಡ್ರೈನೇಜಿನ ಬಗ್ಗೆ ಇಲ್ಲಿ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟರು, ಮನವಿ ಮಾಡಿದ್ರು, ಏನು ಉಲ್ಲಂಘಿಸದೆ ಅವರು ಏನು ಇದು ಮಾಡ್ತಾ ಇಲ್ಲ. ಅದರಿಂದ ನಾವು ತಾಲೂಕು ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲಿ ಈ ಗಲೀಜನ್ನ ತಗೊಂಡೋಗಿ ಹಾಕ್ಬಿಟ್ಟು ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಈ ಗ್ರಾಮ ಪಂಚಾಯತಿಯವರು ಇದನ್ನು ನಮ್ಮನ್ನು ಇದನ್ನು ಸ್ವಚ್ಛತೆ ಮಾಡಲಿಲ್ಲ ಅಂತಂದ್ರೆ ನಾವು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯವ್ರಿಗೂ ಹೋರಾಟ ಮಾಡ್ತೀವಿ ನಾವು.
ಗೀತಾ ಅಂತೇಳಿ ಹಿರೇಹಳ್ಳಿ ಬಿ ಕಾಲೋನಿಗೆ ಬಂದು ನಾನು 2.5 ವರ್ಷ ಆಯಿತು. 2.5 ವರ್ಷದಿಂದ ನಾನೊಂದ್ಸರಿ ಹೋಗಿ ಪಂಚಾಯತಿಲಿ ಕಂಪ್ಲೇಂಟ್ ಮಾಡಿದ್ದೆ. ಸರ್, ಈ ಥರ ನಮ್ಮ ಮನೆ ಮುಂದೆ ಡ್ರೈನೇಜ್ ಫುಲ್ ಬ್ಲಾಕ್ ಆಗಿಬಿಟ್ಟೈತೆ, ನಮಗೆ ತುಂಬ ಸಮಸ್ಯೆಗಳಾಗ್ತಾಯಿದೆ, ಅದನ್ನ ಬಂದು ರೆಡಿ ಮಾಡಿಸೋಕೆ ಏನಾದರೂ ಇದು ಮಾಡಿ ಅಂತ ಹೇಳಿದೆ. ಅದಕ್ಕೆ ಇಲ್ಲ ಸರ್, ಆಯಿತು, ಅರ್ಜಿ ತಗೋತೀನಿ ನಾನು, ಆಮೇಲೆ ಮಾಡ್ತೀನಿ ಕಣಮ್ಮ ಅಂತ. ಅದಾಗಿ ಒಂದು ವರ್ಷದ ಮೇಲಾಗಿದೆ ಸರ್, ಇವತ್ತವರೆಗೂ ಯಾವುದೇ ಆ್ಯಕ್ಷನ್ ತಗೊಂಡಿಲ್ಲ. ಮೂರು ಮೂರು ದಿವಸಕ್ಕೂ ಹುಷಾರಿಲ್ಲದೆ ಮಲ್ಕೋತಾ ಇರೋರು ನಾವುಗಳು, ಕಷ್ಟಪಡ್ತಾ ಇರೋದು ನಾವುಗಳು. ನಾವು ಬೋರಿದ್ರೂ ಸಹ ಅದು ನೀರು ಹೋಗ್ತಾ ಇಲ್ಲ, ಅಲ್ಲೇ ಅಟ್ಯಾಕ್ ಆಗ್ತಾ ಉಂಟು. ಅದರಿಂದ ಯಾವ ಕಾಯಿಲೆಗಳು ಬರ್ತದೆ ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ ನಮಗೆ. ಅರ್ಜೆಂಟ್ ಆದರೆ ಮಾಡಿಕೊಡಿ, ಮಾಡ್ಕೊಡೋಕ್ಕಾಗಲಿಲ್ಲ ಅಂದರೆ ನೀವು ಬೇಡ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬೇರೆ ಕಡೆಗೆ ಹೊರಟೋಗಿ ಬೇರೆ ಬರೋರನ್ನು ಮಾಡ್ತಾರೆ ಅಂತ ನಾನು ಹೇಳ್ಕೊತೀನಿ ಅಷ್ಟೇ.